ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು. ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಗಿರಿಜಾ ನಡಿ ಎಂದು ಹೋಗ್ಬೇಕು ಧೀರೇಂದ್ರ. ಅಪ್ಪಾಜಿ ದಯವಿಟ್ಟು ಮನೆ ಬಿಟ್ಟು ಮಾತ್ರ ಹೋಗ್ಬೇಡಿ. ಅಪ್ಪನ ಆರೋಗ್ಯ ಕೆಡ್ತು ಅಂತ ಬಾಯಿಗೆ ಬಂದಿದ್ದು ಮಾತಾಡ್ದೆ. ಸತ್ಯ ಸುಳ್ಳಿನ ಹೋರಾಟದ ನಡುವೆ ನನ್ನಿಂದ ಈ ಮನೆಗೆ ಕಳಂಕ ಬರಬಾರ್ದು, ನಿಮ್ಮ ಮಗನಿಗೆ ಕೆಟ್ಟ ಹೆಸರು ಬರಬಾರ್ದು. ವಿರಾಜ್ ಸರ್ ನನ್ನ ಮೇಲೆ ಎಷ್ಟು ಪ್ರೀತಿ ತೋರಿಸ್ತಾರೆ ಅಂತ ಗೊತ್ತಿದ್ರು ಯಾಕೋ ಮನಸ್ಸು ಆ ದಿನ ಅಪ್ಪ ನನ್ನ ಆ ಸ್ಥಿತಿಯಲ್ಲಿ ನೋಡಿ ಸತ್ಯ ಅದೇ ಅಂತ ತಿಳಿದ್ಬಿಡ್ತು. ಕಣ್ಣಿಗೆ ಕಂಡಿದ್ದ ಸತ್ಯ ಅಂದ್ಕೊಂಡ್ಬಿಟ್ಟೆ. ಆದರೆ ಅಸಲಿ ಸತ್ಯ ತಿಳಿಯೋ ಪ್ರಯತ್ನ ಇನ್ನು ಮುಂದೆ ಮಾಡ್ತೀನಿ ಅಪ್ಪಾಜಿ ಎಂದಳು. ಆಯಿತು, ಒಳ್ಳೇದಾಗಲಿ. ಆದರೆ ನಾವಿಲ್ಲಿದ್ದು ನಿನಗೆ ನನ್ನ ಮಗನಿಗೆ ತೊಂದರೆ ಆಗೋದು ಬೇಡ. ನಾವೆಲ್ಲ ಸರಿ ಹೋದ ನಂತರವೇ ಬರ್ತೀವಿ ಎಂದಳು ಗಿರಿಜಾ ಮಧ್ಯ ಪ್ರವೇಶಿಸಿ. ಅಮ್ಮ ಪ್ಲೀಸ್ ಆ ರೀತಿ ಹೇಳಬೇಡಿ, ದಯವಿಟ್ಟು ನನಗೂ ಸ್ವಲ್ಪ ಸಮಯ ಕೊಡಿ, ನಾನು ಹೊಂದ್ಕೊಳ್ಬೇಕು ಎಂದು ಸಿರಿ ಹೇಳುವಾಗ, ನೀನು ನಮ್ಮ ಮಗ ಚೆನ್ನಾಗಿರ್ಲಿ ಅಂತ ಭಾವಿಸೋದು ತಪ್ಪೆನ್ನುವ ಹಾಗೆ ತಿಳಿದ್ರೆ ನಾವೇನು ಮಾಡೋದು ಮಗಳೇ? ಹತ್ರವಿದ್ದು ನಿಮ್ಮ ಖುಷಿಗೆ ಹಿಂಸೆ ತರೋದಕ್ಕಿಂತ ದೂರ ಇದ್ದು ನಿಮ್ಮ ಖುಷಿ ನೋಡ್ತೀವಿ ಬಿಡು. ನನ್ನ ಮಗನನ್ನ ಚೆನ್ನಾಗಿ ನೋಡ್ಕೊ, ಅವನಿಗೆ ನೀನೇ ಈಗ ಎಲ್ಲ, ನಮಗೆ ಅವನ ಸಂತೋಷ ಮುಖ್ಯ ಎಂದು ರೀ ಹೋಗೋಣ ನಡೀರಿ ಎಂದಳು. ಧೀರೇಂದ್ರ ಕೂಡ ಸರಿ ಎನ್ನುವ ಹಾಗೆ ತಲೆ ಆಡಿಸಿ ಹೆಜ್ಜೆ ಸಾಗಿಸಿದ್ರು. ಅಪ್ಪ ಅಪ್ಪಾಜಿ ಪ್ಲೀಸ್ ಬೇಡ ನಿಲ್ಲಿ ಎಂದು ಸಿರಿ ಹಾಗೂ ವರ್ಷ ಇಬ್ಬರು ತಡೆಯುವ ಪ್ರಯತ್ನ ಮಾಡ್ತಿದ್ರು. ಆದರೆ ಧೀರೇಂದ್ರ ನಿಲ್ಲದೆ ಕಾರ್ ಕಡೆಗೆ ಹೊರಟಿದ್ರು. ಬಾಸ್, ಹಾಗಾದ್ರೆ ಅವತ್ತು ಸಿರಿ ಮೇಡಮ್ ಜೊತೆಗೆ ಯಾರು ಬಂದಿರ್ಬೋದು ಈ ಕಾಫಿ ಶಾಪ್ಗೆ ಅಂತ ಹೇಗೆ ಕಂಡುಹಿಡಿಯೋದು ಎಂದ ಹರೀಶ್ ಕಡೆ ನೋಡಿ, ನಂಗನ್ಸುತ್ತೆ ಮಂಡೋದ್ರಿಗೆ ನನ್ನಿಂದ ದೂರ ಇರು ಅಂದವರೇ ಅವಳ ತಂದೆಗೆ ಏನೋ ಮಾಡಿರೋದು. ಪಕ್ಕ ಇದು ಗಿರಿಜಾ ಮೇಡಮ್ ಅವ್ರದ್ದೇ ಕೆಲಸ ಅಂತ ಸ್ಟ್ರಾಂಗ್ ಫೀಲ್ ನನಗೆ. ಬಟ್ ಅವತ್ತು ಸಿರಿ ಇಲ್ಲಿದ್ದಾಗ ಗಿರಿಜಾ ಮೇಡಮ್ ಅವರ ಮೊಬೈಲ್ ಲೊಕೇಶನ್ ಮನೆಯಲ್ಲಿದೆ ಅಂದರೆ ಏನರ್ಥ ಎಂದು ಸ್ವಲ್ಪ ಆಲೋಚಿಸುವ ವಿರಾಜ್, ಅಂದರೆ ಇನ್ನೊಂದು ಪಾಸಿಬಿಲಿಟಿ ಇದೆ, ಸಿರಿನ ಅವರು ಮೀಟ್ ಮಾಡೋಕೆ ಬಂದಾಗ ಮೊಬೈಲ್ನ ಬೇಕು ಅಂತ ಮನೆಯಲ್ಲೇ ಬಿಟ್ಟು ಬಂದಿರೋ ಚಾನ್ಸ್ ಎಂದಾಗ, ಬಟ್ ಬಾಸ್ ಆ ಪೆನ್ಡ್ರೈವ್ ಇದೆಯಲ್ವಾ, ಅವತ್ತು ರಾತ್ರಿ ನಾವು ಆಸ್ಪತ್ರೆಯಿಂದ ಬಂದು ಆ ರೂಮಲ್ಲಿ ಹುಡುಕಿದಾಗ ಸಿಕ್ಕ ಪೆನ್ಡ್ರೈವ್ ಎಂದು ನೆನಪಿಸಿದ ಹರೀಶ್. ತಕ್ಷಣ ವಿರಾಜ್ ತನ್ನ ಜೇಬಿನಿಂದ ಪೆನ್ಡ್ರೈವ್ ತೆರೆದು, ಇದೆ, ಬಟ್ ಇದರಲ್ಲಿರೋ ಫೈಲ್ಸ್ ಫೇಸ್ ಲಾಕ್ ಇಟ್ಟಿದ್ದಾರೆ, ಇದನ್ನು ರಿಮೂವ್ ಮಾಡಿಸ್ಬೇಕು, ಯಾರೋ ತುಂಬ ಇಂಟೆಲಿಜೆನ್ಸಿ ಕೆಲಸ ಮಾಡಿರೋದು. ನೀನೊಂದು ಕೆಲಸ ಮಾಡು, ಇದನ್ನು ನಮ್ಮ I T department ಅವ್ರಿಗೆ ಕೊಟ್ಟು ಲಾಕ್ ತೆಗೆಸಿ ಪೆನ್ ಡ್ರೈವ್ ತಗೊಂಡು ಬಾ, ಸದ್ಯಕ್ಕೆ ಇದೇ ನಮಗೆ ಹೈ ವೋಲ್ಟೇಜ್ ಸಾಕ್ಷಿ ಎಂದು ಎಚ್ಚರಿಸಿ ಹರೀಶ್ ಕೈಗೆ ಆ ಪೆನ್ ಡ್ರೈವ್ ಕೊಟ್ಟ ವಿರಾಜ್. ಓಕೆ ಬಾಸ್ ಎಂದು ಎತ್ತಿಟ್ಟುಕೊಂಡ ಹರೀಶ್. ಈ ಕಳ್ಳಾಟ ಆಡಿರೋನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಎಂದು ಹಲ್ಲು ಮಸೆದವನು ನಡಿ ಎಂದು ಅಲ್ಲಿಂದ ಹೊರಟ. ಅಪ್ಪಾಜಿ ಪ್ಲೀಸ್ ಹೋಗಬೇಡಿ ಅಪ್ಪಾಜಿ, ಅಮ್ಮ ಪ್ಲೀಸ್ ನೀವಾದರೂ ಹೇಳಿ ಎಂದು ಸಿರಿ ಅಳುತ್ತಾ ಕೇಳ್ಕೊಳ್ಳುತ್ತಾ ಅವ್ರ ಜೊತೆಗೆ ಹೆಜ್ಜೆ ಹಾಕ್ತಿದ್ದಾಳೆ. ಆದರೆ ಅವರು ಮನಸ್ಸು ಬದಲಿಸಿಕೊಳ್ಳದೆ ಗಾಡಿ ಹತ್ತಿ ಇನ್ನೇನು ಕೂರ್ಬೇಕು, ಅಜ್ಜಿ ಎನ್ನುವ ವರ್ಷ ಕೂಗು ಜೋರಾಗಿ ಬಂತು. ತಕ್ಷಣ ಅವಳ ಕೂಗಿಗೆ ಗಿರಿಜಾ, ಸಿರಿ ಹಾಗೂ ಧೀರೇಂದ್ರ ತಿರುಗಿ ನೋಡಿದ್ರು. ಅಜ್ಜಿ ಎದೆ ಹಿಡಿದು ಕುಸಿದು ಬಿಟ್ಟಿದ್ರು. ಅವರಿಗೆ ಮನೆ ಎರಡಾಗೋದು ಸಹಿಸಲಾಗದೆಯೇ ಹೀಗಾಗಿತ್ತು. ಅಮ್ಮ ಎಂದು ತಕ್ಷಣ ಗಾಡಿ ಇಳಿದು ಓಡಿ ಬಂದ್ರು ಧೀರೇಂದ್ರ. ಅಮ್ಮ ಏನಾಯ್ತಮ್ಮ, ಅಮ್ಮ ಏನಾಯ್ತಮ್ಮ, ನಡೀರಿ ಆಸ್ಪತ್ರೆಗೆ ಹೋಗೋಣ ಎಂದು ಹೊತ್ತುಕೊಂಡಾಗ, ಇಲ್ಲ ಧೀರು, ನನಗೆ ಆಯಾಸ ಆಗಿದೆ ಇಡು ಎಂದು ಜೋರಾಗಿ ಉಸಿರಾಡ್ತಾ, ಅಪ್ಪ ಅವರನ್ನ ಮಲಗಿಸಿ, ನಾನು ಡಾಕ್ಟರ್ಗೆ ಫೋನ್ ಮಾಡ್ತೀನಿ ಎಂದಾಗ, ಬೇಡ ಕಣೆ, ಅನೋರೋಗಕ್ಕೆ ಮದ್ದಿಲ್ಲ ಎಂದು ಧೀರೇಂದ್ರ ಅವರ ಕಡೆ ನೋಡಿ, ಹೋಗ್ತೀಯೇನೋ ಹೋಗು, ಹೋಗೋ, ಈ ಖುಷಿಗೆ ಯಾಕೋ ಯಾವಾಗಲೂ ಮನೆಗೆ ಬಾ ಬಾ ಅಂತಿದ್ದೆ, ಮನೆ ಎರಡು ಮಾಡ್ಕೊಳ್ಳೋ ಹಾಗಿದ್ರೆ ನಾನು ನನ್ನ ಮನೆಯಲ್ಲಿ ಇರ್ತಿರ್ಲಿಲ್ವ? ಆ ಹುಡುಗಿ ಮಾಡಿದ್ದು ತಪ್ಪೆ, ನನ್ನ ಮೊಮ್ಮಗ ಮಾಡಿದ್ದು ತಪ್ಪೆ, ಮತ್ತು ನೀನು ಮಾಡಿದ್ದು ಸರಿನಾ? ಅವಳೇನೋ ಅಪ್ಪ ನನ್ನ ನೋಡಿ ಹೆದ್ರಿ ತಪ್ಪೆಲ್ಲ ರಾಜಂದು ಅಂದ್ಲು, ನೀನು ಅವಳು ತಪ್ಪು ತೋರಿಸಿ ಇನ್ನೊಂದು ತಪ್ಪು ಮಾಡೋಕೆ ಹೋಗ್ತಿದ್ಯೇನೋ, ಹೋಗು, ಈ ಹಳೆ ಮುದುಕಿ ಏನಂದ್ರೆ ಏನು, ಹೋಗು ಎಂದು ಎದೆ ಹಿಡಿದು ಕೂತೇ ಮಾತಾಡಿದ್ರು. ಅಮ್ಮ ಆಯಾಸ ಆಗತ್ತೆ, ಮಾತಾಡಬೇಡಿ, ನಡೀರಿ ರೆಸ್ಟ್ ಮಾಡಿ ಎಂದ ಧೀರೇಂದ್ರನ ಮಾತಿಗೆ, ನಾನು ಪರ್ಮನೆಂಟ್ ಆಗಿ ರೆಸ್ಟ್ ಮಾಡ್ತೀನಿ ಬಿಡೋ, ನಿನಗೀಗ ಬೇರೆ ಹೋಗಬೇಕು ಅಷ್ಟೇ ತಾನೇ, ಹೋಗಿ ಹೋಗು ಎಂದು ಸಿಟ್ಟು ತೋರಿದ್ರು. ಅಮ್ಮ ಯಾಕಮ್ಮ ಎಷ್ಟು ಕೋಪ ಮಾಡ್ಕೊಳ್ತಾ ಇದ್ದೀರಾ ಎಂದು ಕೇಳಿದವನ ದುರುಗುಟ್ಟಿ, ಮಗ ಸೊಸೆ ದೂರ ದೂರ ಇದ್ದಾರೆ, ಅವ್ರನ್ನ ಹತ್ರ ಮಾಡೋಣ ಅನ್ನೋದು ಬಿಟ್ಟು ಹೋಗ್ತೀಯೇನೋ, ಹೋಗು, ಅವಳು ಮಾಡಿದ ತಪ್ಪು ತೋರಿಸಿದೆ ಸರಿ, ಆದರೆ ಮನೆ ಬಿಟ್ಟು ಹೋಗ್ತಾ ಮತ್ತೊಂದು ತಪ್ಪು ಮಾಡಿ ಅವರನ್ನು ಶಾಶ್ವತವಾಗಿ ದೂರ ಮಾಡ್ತೀಯಲ್ಲ, ಅದು ಸರಿನಾ ಎಂದಾಗ ಧೀರೇಂದ್ರ ಅರ್ಥವಾಗದ ಹಾಗೆ ನೋಡಿದ್ರು. ನೀನು ದೂರ ಹೋದರೆ ನನ್ನಿಂದಲೇ ದೂರ ಆದ್ರು ಅಂತ ಸಿರಿ ಕೊರಗ್ತಾ ಕಾಲ ಕಳೀತಾಳೆ. ಅವರಪ್ಪನ ಈ ಸ್ಥಿತಿಗೆ ಕಾರಣ ಯಾರು ಅಂತ ಹುಡ್ಕೋದು ಬಿಟ್ಟು ನಿಮ್ಮ ಬಗ್ಗೆ ಚಿಂತೆ ಮಾಡ್ತಾ ಕೂರ್ತಾಳೆ. ಆಗ ರಾಜನ ಕೋಪ ಮತ್ತಷ್ಟು ಹೆಚ್ಚಾಗತ್ತೆ, ಖುಷಿ ಸಂತೋಷ ನೆಮ್ಮದಿ ಎಲ್ಲೋ ಸುಳಿಯುತ್ತೆ ಎಂದವರು ಎದೆ ಹಿಡಿದು ಅಮ್ಮ ಎಂದಾಗ ಎಲ್ಲರಿಗೂ ದಿಗಿಲಾಯಿತು. ಇವತ್ತೋ ನಾಳೆನೋ ನಾಡಿದ್ದು ಊರು ಹೋಗು, ಎಕ್ಸ್ಪೈರಿ ಡೇಟ್ ಹತ್ರ ಇದೆ ಅಂತ ವಾರ್ನ್ ಮಾಡ್ತಿದ್ದೆ, ಆದರೆ ನೀವು ಈ ಸಮಯದಲ್ಲಿ ನನಗೆ ಮತ್ತಷ್ಟು ನೋವು ಮಾಡ್ತೀರೇನೋ, ಹೋಗೋ ಹೋಗು ಎಂದು ಕಣ್ತುಂಬಿಕೊಳ್ತು ಅಜ್ಜಿ. ಅಜ್ಜಿಯ ಸಂಕಟ ಕಂಡು ಧೀರೇಂದ್ರ ಅವರ ಹೊಟ್ಟೆ ಹಿಂಡಿತು. ಅಮ್ಮ ಹಾಗೆಲ್ಲ ಮಾತಾಡಬೇಡಿ ಅಮ್ಮ ಎಂದು ಅವರು ಕಣ್ತುಂಬಿಕೊಂಡ್ರು. ಇನ್ನೇನು ಮಾತಾಡಬೇಕು ಹೇಳಪ್ಪ, ಅವಳು ಹೇಳ್ತಾ ಇದ್ದಾಳೆ ಅಲ್ವಾ, ನನ್ಗೆ ಆ ಸಮಯದಲ್ಲಿ ನೋವಾಗಿ ಮಾತಾಡಿದ್ದು ಸತ್ಯ ಅಸತ್ಯದ ನಡುವೆ ಮನೆ ಮನಸ್ಸು ಚೂರಾಗೋದು ಇಷ್ಟ ಇಲ್ಲ ಅಂತ. ಅವಳಿಗೊಂದು ಅವಕಾಶ ಕೊಟ್ಟರೆ ನಿನ್ ಕಣ್ ಕಡಿಮೆ ಆಗುತ್ತೇನೋ.
ಇನ್ನು ಬಂದು ಎರಡು ದಿವಸ ಆಗಿಲ್ಲ, ಅವಳಿಗೂ ಸಮಯ ಬೇಕಲ್ವಾ? ಅವಳಿಗೂ ಯಾರು ಸರಿ ಯಾವ್ದು ಸರಿ ಅಂತ ತಿಳಿಯೋಕೆ ಟೈಮ್ ಬೇಕಲ್ವೇನೋ? ಅಲ್ಲಿ ತನಕ ತಾಳ್ಮೆ ಇಲ್ವೇನೋ ನಿಂಗೆ ಎಂದು ಅಜ್ಜಿ ಮೆತ್ತಗೆ ಹೇಳುವಾಗ, ಅಮ್ಮ ಎಂದು ಧೀರೇಂದ್ರ ಏನೋ ಹೇಳಲು ನೋಡಿದ್ರು. ಆದರೆ ಅಷ್ಟರಲ್ಲಿ, ಅಪ್ಪಾಜಿ ನನಗೆ ಅವಕಾಶ ಕೊಡಿ, ನೀವು ಹೇಳಿದ ಹಾಗೆ ತಪ್ಪು ಸರಿನೋ ಅಂತ ಆಲಿಸಿ ಮುಂದೆ ಹೆಜ್ಜೆ ಇಡ್ತೀನಿ. ನನ್ನಪ್ಪನ ರೀತಿ ತಿಳ್ಕೊಳ್ಳೋ ಅಂತ ಆಗಲೇ ನೀವೇ ಹೇಳಿದ್ರಿ ಅಲ್ವಾ? ಈಗೊಂದು ಅವಕಾಶ ಮಗಳಿಗೆ ಕೊಟ್ಟೆ ಅಂತ ಭಾವಿಸ್ಕೊಡಿ ಪ್ಲೀಸ್ ಎಂದು ಸಿರಿ ಕೂಡ ಕೇಳ್ಕೊಂಡಾಗ ಧೀರೇಂದ್ರ ಅವರಿಗೆ ಅಮ್ಮನ ಪರಿಸ್ಥಿತಿ ವಿರುದ್ಧ ಹೋಗೋದು ಸರಿ ಕಾಣಲಿಲ್ಲ. ಸಿರಿ, ಅದು ಹಾಗಲ್ಲ ಎಂದು ಗಿರಿಜಾ ಹೇಳಲು ಬಂದಾಗ, ಸ್ವಲ್ಪ ಇರು ಗಿರಿಜಾ ಎಂದು ತಡೆದು, ಅಮ್ಮ ನಿಮಗಾಗಿ ನಾನು ಮತ್ತೆ ಯಾವ ರೀತಿ ತೊಂದರೆ ಮಾಡೋದಿಲ್ಲ. ಎಷ್ಟು ವರ್ಷವೇ ಕಾದಿದ್ದೀನಿ, ಇನ್ನು ಕೆಲ ದಿವಸ ಕಾಯಲು ಆಗೋದಿಲ್ವಾ? ನಿಮ್ಮ ಮಾತಿಗೆ ತಲೆ ಬಾಗಿಸ್ತೀನಿ ಅಮ್ಮ ಎಂದರು. ಅಜ್ಜಿಗೆ ನೆಮ್ಮದಿ ಎನಿಸಿತು. ಆದರೂ ಅವ್ರ ಎದೆ ಜುವ ಜುವ ಎನ್ನುವ ಹಾಗೆ ಬಾಧಿಸ್ತಿತ್ತು. ಈ ಮನೆ ಯಾವತ್ತೂ ಬೇರೆ ಆಗ್ಬಾರ್ದು, ಅದೇ ನನ್ನ ಆಸೆ. ಸ್ವಲ್ಪ ಆರಾಮ ಮಾಡ್ತೀನಿ, ಯಾಕೋ ಎದೆ ತುಂಬ ಹಿಡ್ದಂತೆ ಆಗ್ತಿದೆ ಎಂದರು. ಅವ್ರ ಆರೋಗ್ಯ ಆಗಾಗ ಈ ರೀತಿ ಏರುಪೇರಾಗೋದು ಗೊತ್ತಿದ್ದ ವಿಚಾರವೇ. ತಕ್ಷಣ ಅವರ ಮಾತ್ರೆ ಮದ್ದು ಕೊಟ್ಟು ಮಲಗಿಸ್ತಿದ್ರು. ಹಾಗೆ ಮಲಗಿಸಿದ್ರು. ಅಜ್ಜಿ ನಿದ್ದೆ ಮಾಡ್ತಿದ್ರು. ವರ್ಷ ಅವ್ರ ಪಕ್ಕವೇ ಇದ್ದು ನೋಡ್ಕೊಳ್ತಾ ಕೂತಳು. ಧೀರೇಂದ್ರ ಅವರು ಹೆಚ್ಚೇನು ಮಾತಾಡದೆ ಹೊರಗಡೆ ಹೋದ್ರು. ಆದ್ರೆ ಯಾಕೋ ಗಿರಿಜಾಗೆ ಮಾತ್ರ ಅಸಮಾಧಾನ. ಹೊರಗೆ ಹೋಗಿ ಸಿರಿ ವಿರಾಜ್ ನೆಮ್ಮದಿ ಇಲ್ಲದೆ ದೂರಾಗಬಹುದೇನೋ ಅಂತ ಊಹೆ ಮಾಡಿದ್ರು. ಆದ್ರೆ ಅಜ್ಜಿಯಿಂದ ಎಲ್ಲವೂ ಉಲ್ಟಾ ಹೊಡೆಯಿತು ಎಂದುಕೊಂಡು ಅಲ್ಲಿಂದ ಹೋದ್ರು. ಸಿರಿಗೆ ಧೀರೇಂದ್ರ ಅವರ ಎಲ್ಲ ಮಾತುಗಳು ತಲೆಯಲ್ಲಿ ಹರಿದಾಡ್ತಿತ್ತು. ಮಗ ಸೊಸೆ ಚೆನ್ನಾಗಿರ್ಲಿ ಅಂತ ಭಾವಿಸೋದು ಅವಳಿಗೆ ಅರ್ಥ ಆಗಿತ್ತು. ಆದ್ರೆ ಯಾಕೋ ಗಿರಿಜಾ ಅವರ ಬಗ್ಗೆ ಸಣ್ಣ ಅನುಮಾನ ಮೂಡಿತು. ನೀನು ನಮ್ಮ ಮಗ ಚೆನ್ನಾಗಿರ್ಲಿ ಅಂತ ಭಾವಿಸೋದು ತಪ್ಪೆನ್ನುವ ಹಾಗೆ ತಿಳಿದ್ರೆ ನಾವೇನ್ ಮಾಡೋದು ಮಗಳೇ? ಹತ್ರ ಇದ್ದು ನಿಮ್ ಖುಷಿಗೆ ಹಿಂಸೆ ತರೋದಕ್ಕಿಂತ ದೂರವಿದ್ದು ನಿಮ್ ಖುಷಿ ನೋಡ್ತೀವಿ ಬಿಡು. ನನ್ ಮಗನನ್ನ ಚೆನ್ನಾಗ್ ನೋಡ್ಕೋ, ಅವನಿಗೆ ನೀನೇ ಈಗ ಎಲ್ಲ, ನಮ್ಗೆ ಅವನ ಸಂತೋಷನೇ ಮುಖ್ಯ ಎಂದ ಗಿರಿಜಾ ಮಾತು ನೆನೆದು, ಅವತ್ತು ನನ್ ಮಗನನ್ನ ಮದ್ವೆ ಆಗ್ಬೇಡ ಅಂದ್ರು. ಅವ್ರ ಹುಟ್ಟುಹಬ್ಬದ ದಿವಸ ನಾನು ಆ ರೀತಿ ಹೇಳಲ್ಲ ಅಂದ್ರು ಅವತ್ತೇ ಹೇಳುವ ಒತ್ತಾಯ ಮಾಡಿದ್ರು. ಆದ್ರೆ ಇವತ್ತು ಇವತ್ತು ಅವ್ನ ಸಂತೋಷನೇ ಮುಖ್ಯ ಅಂದ್ರಲ್ಲ, ಅಂದ್ರೆ ಅವರು ಅವತ್ತು ಹೇಳಿದ್ದು ಅಪ್ಪಾಜಿಗೆ ಗೊತ್ತಿಲ್ಲ ಅಂತಾಯ್ತು. ಇವತ್ತು ಅಮ್ಮ ಮಾತಾಡಿದ್ದಕ್ಕೂ ಅವತ್ತು ಅಮ್ಮ ಹೇಳಿದ್ದಕ್ಕೂ ತಾಳೆನೇ ಆಗ್ತಿಲ್ವಲ್ಲ. ಅಮ್ಮ ಅವತ್ತು ತನ್ನ ಅಕ್ಕನ ಜೊತೆಗೆ ಕಲಹ ಬರುತ್ತೆ ಅಂತ ಹೇಳಿದ್ದು ತಮ್ಮ ಸ್ವಾರ್ಥಕ್ಕಷ್ಟೇನಾ? ಮಗನ ಆಸೆ ಮುಖ್ಯ ಅನ್ನೋರು ಈ ರೀತಿ ಯಾಕೆ ಯೋಚನೆ ಮಾಡ್ತಿದ್ರು? ಅವ್ರಿಗೆ ನಿಜವಾಗ್ಲೂ ಮಗನ ಮೇಲೆ ಆಸೆ ಇದೆಯಾ, ಇಲ್ಲ ಇರುವ ಹಾಗೆ ನಟನೆ ಮಾಡ್ತಿದಾರಾ? ಅವ್ರ ನಟನೆಗೆ ಗೊತ್ತಿದೆ ವಿರಾಟ್ ಸರ್ ದ್ವೇಷ ಮಾಡ್ತಾರಾ ಎಂದು ತನ್ನಲ್ಲೇ ಪ್ರಶ್ನೆ ಮಾಡ್ಕೊಳ್ತಿದ್ದವಳ ತಲೆಗೆ, ಹೇ ಸಿರಿ, ಅವತ್ತು ರಾತ್ರಿ ನಿನ್ಗೆ ಕಾಲ್ ಮಾಡಿದ್ ಯಾರು? ಆ ಕರೆಯಿಂದಲೇ ನಿನ್ಗೆ ವಿರಾಟ್ ಸರ್ ಮೇಲೆ ಅನುಮಾನ ಬಂದಿತ್ತು ಅಲ್ವಾ ಎಂದು ಮತ್ತೊಂದು ಪ್ರಶ್ನೆ ಬಂತು. ಹೌದು, ಆ ಕರೆ ಯಾರು ಮಾಡಿದ್ದು ಅಂತ ತಿಳ್ಕೊಂಡ್ರೆ ಇದಕ್ಕೆ ಉತ್ತರ ಸಿಗುತ್ತೆ. ಕರೆ ಮಾಡ್ದೋರು ವಿರಾಟ್ ಸರ್ನ ದ್ವೇಷ ಮಾಡೋರಾಗಿದ್ರೆ ಮೊದಲು ಆ ನಂಬರ್ ಯಾರ್ದು ತಿಳ್ಕೋಬೇಕು ಇನ್ಕೊಂಡು ತನ್ನ ರೂಮಿಗೆ ಬಂದು ಮೊಬೈಲ್ ತೆರೆದ್ಲು. ಎಲ್ಲಿ ಆ ನಂಬರ್ ಎಂದು ಹುಡುಕುವಾಗ ಅವಳ ಮದ್ವೆ ಹಿಂದಿನ ರಾತ್ರಿ ಎಲ್ಲ ಕಾಲ್ ಲಾಗ್ಸ್ ಡಿಲೀಟ್ ಆಗಿತ್ತು.
ಇದೇನಿದು, ಯಾರ್ ಕಾಲ್ ಲಾಗ್ಸ್ ಡಿಲೀಟ್ ಮಾಡಿದ್ದು ಎಂದು ಆಲೋಚನೆ ಮಾಡ್ತಾ ನಿಂತವಳನ್ನ ಕಿಟಕಿಯಿಂದ ನೋಡುವ ಗಿರಿಜಾ, ಇನ್ಯಾವ ಸುಳಿವು ಸಿಗಲ್ಲ ನಿನ್ಗೆ ಸಿರಿ ಎಂದ್ಕೊಂಡು ನಿಟ್ಟುಸಿರು ಬಿಡುತ್ತಾ ಅಲ್ಲಿಂದ ಹೊರಟಳು. ಮುಂದೆ ಹಾಗಾದ್ರೆ ಗಿರಿಜಾ ಏನ್ ಮಾಡ್ತಾ ಇದ್ದಾಳೆ, ಯಾಕೆ ಮಾಡ್ತಿದ್ದಾಳೆ, ಸಿರಿ ಕಣ್ ಹಿಡಿತಾಳ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಪರವಾಗಿಲ್ವೇ, ನಿಂಗೂ ಜೋರ್ ಮಾಡೋಕೆ ಬರುತ್ತೆ ಎಂದವನು ಅವಳ ನಡು ಬಳಸಿ, ಮನ್ಸಲ್ಲಿ ಈಗ ಈ ಹೈ ಕ್ಲಾಸ್ ಗಂಡ ಬೇಗ ಯಾಕೆ ಬಂದ ಅನ್ಸಿರ್ಬೇಕು ಅಲ್ವಾ ಎಂದ. ಅಲ್ಲ ಎಂದಳು. ಮತ್ತೇನಂತ ಬೊಗಳೆ, ಒಳ್ಳೆ ಟಿವಿ Serial ತರ ಎಳಿಬೇಡ, ಮೊದ್ಲೇ ಮೂಡ್ ಸರಿಗಿಲ್ಲ ಎಂದ. ಮತ್ತೆ ಬೈಬಾರ್ದು ಎಂದಳು. ಅವಳನ್ನೇ ಗುರಾಯಿಸಿದ. ಮತ್ತೆ ಈ ರೀತಿ ಗುರಾಯಿಸಬಾರ್ದು ಎಂದಳು. ಕಿರಿಗಣ್ಣು ಮಾಡಿದ. ಮತ್ತೆ ಹೀಗೆ ವಜ್ರಮುನಿಯಂತೆ ಎಂದವಳು ಅವನ ಕಡೆ ನೋಡಲು ಕೈಕಟ್ಟಿಕೊಂಡು ನಿಂತ.
ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.